ನಮಸ್ತೆ ಫ್ರೆಂಡ್ಸ್, ಇವತ್ತು ಬೇಸಿಕ್ pranayama ಹೇಗೆ ಮಾಡೋದಂತ ನೋಡೋಣ. ಸೊ ಮೊದಲಿಗೆ ತೋರುಬೆರಳು ಮತ್ತು ಮಧ್ಯ ಬೆರಳನ್ನು ಮಡಚ್ಬಿಟ್ಟು ಯಾವುದಾದ್ರೂ ಒಂದು ಮೂಗಿನ ಹೊಳ್ಳೆ ಮೇಲೆ ಇಟ್ಟು ಕ್ಲೋಸ್ ಮಾಡಿ, ಮತ್ತೊಂದು ಮೂಗಿನ ಹೊಳ್ಳೆಯಿಂದ ದೀರ್ಘವಾಗಿ ಉಸಿರನ್ನು ತಗೊಳ್ತಾ 4 ಸೆಕೆಂಡ್, 1 2 3 4, ಮತ್ತು ಆ ಮೂಗಿನ ಹೊಳ್ಳೆಯನ್ನು ಬಂದ್ ಮಾಡಿ ಇನ್ನೊಂದು ಹೊಳ್ಳೆಯಿಂದ ಬ್ರೀದ್ ಔಟ್ ಮಾಡ್ತಾ 1 2 3 4, ಮತ್ತು ಅದೇ ಹೊಳ್ಳೆಯಿಂದ ಬ್ರೀದ್ ಇನ್ ಮಾಡೋದು 1 2 3 4, ಕ್ಲೋಸ್ ಮಾಡಿ ಮತ್ತೊಂದು ಹೊಳ್ಳೆಯಿಂದ 1 2 3 4 ಬ್ರೀದ್ ಔಟ್ ಮಾಡಿ. Same repeat at least 12 times, 12 ಸತಿನಾದ್ರು ನಾವು ಇದನ್ನು ಮಾಡೋದ್ರಿಂದ ನಮ್ಮ ಲಂಗ್ಸ್ ಕೆಪಾಸಿಟಿ ಚೆನ್ನಾಗಿರುತ್ತೆ. Thank you for watching, keep practicing.